ನಮಸ್ಕಾರ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾವು ಎಮ್ ಎಸ್ Word ಅಂದರೆ ಮೈಕ್ರೋಸಾಫ್ಟ್ ವರ್ಡನ್ನ ಕೆಲವೊಂದು ಆಪ್ಷನ್ಸ್ಗಳನ್ನು ಟೀಚ್ ಮಾಡ್ತೀನಿ ನೋಡಿ. ಇದರಲ್ಲಿ ಫಾಂಟ್ ಎಂಬ ಡೈಲಾಗ್ ಬಾಕ್ಸ್, ಇದರಲ್ಲಿ ಬರುವಂಥ ಎಲ್ಲ ಆಪ್ಷನ್ಸ್ಗಳನ್ನ ನಾನು ಟೀಚ್ ಮಾಡ್ತೀನಿ, ಸರಿಯಾಗಿ ತಿಳ್ಕೊಳ್ಳಿ. ಓಕೆ, ಈ ಆಪ್ಷನ್ಗೆ ನಾವು ಫಾಂಟ್ ಅಂತ ಕರಿತೀವಿ. ಇದನ್ನು ಉಪಯೋಗಿಸೋದ್ರಿಂದ ಆ ಫಾಂಟ್ ಲಿಪಿಯನ್ನು ನಾವು ಬದಲಾವಣೆ ಮಾಡ್ಬೋದು. ಇವಾಗ ನಾವು ಯಾವುದೇ ಆಪ್ಷನ್ಸನ್ನು ನಾವು ಯೂಸ್ ಮಾಡೋಕ್ಕಿಂತ ಮೊದಲು ಮೈಕ್ರೋಸಾಫ್ಟ್ ವರ್ಡಲ್ಲಿ ಸೆಲೆಕ್ಷನ್ ಮಾಡಬೇಕು. ಓಕೆ, ಇವಾಗ ಸೆಲೆಕ್ಷನ್ ಅಂತಂದರೆ ಏನು? ಇವಾಗ ನಾನು our special Diwali offer price is rupees thirty eight ಅಂತ ಬರ್ದೇನ, ಇದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಈ ನಿಮ್ಮ ಮೌಸ್ ಪಾಯಿಂಟರ್ ಇದೇನಿದು ಐ ಶೇಪಲ್ಲಿ ಓಡಾಡ್ತಾ ಇದೆಯಲ್ಲ, ಇದನ್ನು ನೀವು ಒಂದ್ಸಲ ಮೌಸ್ ಲೆಫ್ಟ್ ಬಟನ್ ಅಂದರೆ ಎಡಗಡೆ ಬಟನ್ ಒಂದು ಸಲ ಕ್ಲಿಕ್ ಮಾಡಿದಾಗ ನೀವು ಅಪೋಸಿಟ್ ಡೈರೆಕ್ಷನ್ ವಿರುದ್ಧ ದಿಕ್ಕದಲ್ಲಿ ನೀವು ಮೂವ್ ಮಾಡಿದಾಗ ಈ ರೀತಿಯಾಗಿ ಸೆಲೆಕ್ಟ್ ಆಗ್ತಾ ಹೋಗುತ್ತೆ. ಈ ರೀತಿಯಾಗಿ ನಾವು ಸೆಲೆಕ್ಷನನ್ನು ಮಾಡಬೇಕು. ಓಕೆನಾ? ಮತ್ತೊಮ್ಮೆ ಹೇಳ್ತೀನಿ ನೋಡಿ. ಇವಾಗ ಇಲ್ಲಿರುವಂಥ it's very easy to learn and teach ಎಂಬ ಒಂದು ವಾಕ್ಯವನ್ನು ಅಥವಾ ಸೆಂಟೆನ್ಸ್ ನಾನು ಸೆಲೆಕ್ಟ್ ಮಾಡ್ಕೊತೀನಿ. ಮೌಸ್ ಲೆಫ್ಟ್ ಬಟನನ್ನು ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ವಿರುದ್ಧ ದಿಕ್ಕಲ್ಲಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸೆಲೆಕ್ಟ್ ಮಾಡಬೇಕು ಅನ್ನೋಷ್ಟರಲ್ಲಿ ನೀವು ಹೋದಾಗ ಆ ಬಟನನ್ನು ನಾವು ಬಿಟ್ಟುಬಿಡ್ತೀವಿ. ಈ ರೀತಿಯಾಗಿ ನಾವು ಸೆಲೆಕ್ಷನ್ ಮಾಡ್ತೀವಿ. ಈ ಸೆಲೆಕ್ಷನ್ ಇದ್ದಾಗ ಮಾತ್ರ ನೀವು ಬದಲಾವಣೆ ಮಾಡೋಕ್ಕೆ ಸಾಧ್ಯ. ನೋಡಿ, ಇಲ್ಲಿ ಫಾಂಟ್ ಅನ್ನೋ ಸ್ಟೈಲ್ ಮೇಲೆ ಒಂದು ಸಲ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೀವು ಯಾವ ರೀತಿ ನೀವು ಅಕ್ಷರ ಲಿಪಿಗಳಲ್ಲಿ ಹೋಗ್ತಿರಲ್ಲ, ಆಟೋಮೆಟಿಕ್ಕಾಗಿ ಅಲ್ಲಿ ಎಲ್ಲನೂ ಕೂಡ ಚೇಂಜಸ್ ಆಗ್ತಾ ಇರುತ್ತೆ. ಇಲ್ಲಿ ತುಂಬಾ ಆಪ್ಷನ್ಸ್ಗಳಿವೆ. ಇದರಲ್ಲಿ ನಿಮಗೆ ಯಾವುದು ಆಪ್ಷನ್ ಇಷ್ಟ ಆಗುತ್ತೋ ಆ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೋದು. ನನ್ನಲ್ಲಿ ಟೈಮ್ಸ್ ನ್ಯೂ ರೋಮನ್ ಅಂತ ಒಂದು ಆಪ್ಷನ್ ಇದೆ, ಅದರ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ. This is Times New Roman. ಇಲ್ಲ, ಸ್ಟೈಲು ಚೇಂಜ್ ಆಗಿದೆ. ಇನ್ನೊಂದು ಬೇರೆ ಇದನ್ನು ಕೂಡ ತೋರಿಸ್ತೀನಿ ನೋಡಿ. ಏರಿಯಲ್ ಬ್ಲ್ಯಾಕ್ ಚೇಂಜ್ ಆಗಿದೆಯಲ್ಲ. ಈ ರೀತಿಯಾಗಿ ನಮ್ಗೆ ಯಾವ ರೀತಿ ಬೇಕಲ್ಲ ಆ ರೀತಿ ನೀವು ಫಾಂಟ್ ಸ್ಟೈಲನ್ನು ಚೇಂಜಸನ್ನು ಮಾಡ್ಕೋಬೋದು. ಅದೇ ರೀತಿಯಾಗಿ ಅಕ್ಷರ ಸೈಜು ಯಾವ ರೀತಿ ಚಿಕ್ಕದು ಮತ್ತು ದೊಡ್ಡದು ಮಾಡಬೇಕು, ಅಂದರೆ ಅದರ ಗಾತ್ರವನ್ನು ಯಾವ ರೀತಿ ಹೆಚ್ಚು ಕಡಿಮೆ ಮಾಡಬೇಕು ಅನ್ನೋದು ನಾನು ಹೇಳ್ಕೊಡ್ತೀನಿ. ಇದು ಫಾಂಟ್ ಸೈಜ್. ಇದರಲ್ಲಿ ಮಿನಿಮಮ್ ಎಂಟರಿಂದ ಸ್ಟಾರ್ಟ್ ಆಗಿ ಮ್ಯಾಕ್ಸಿಮಮ್ ಸೆವೆಂಟಿ ಟೂವರೆಗೂ ಬರುತ್ತೆ. ಈ ಥರ ಅರ್ಥ ಇದು ಅಲ್ಲ, ನೀವು ಎಂಟರಿಗಿಂತನೂ ಕೂಡ ಚಿಕ್ಕದು ಕೂಡ ಮಾಡೋಕ್ಕಾಗೋದಿಲ್ವಾ ಅಂತಲೂ ಕೂಡ ಕೇಳ್ಬೋದು, ಅಥವಾ ಎಪ್ಪತ್ತೆರಡರಕ್ಕಿಂತನೂ ಕೂಡ ಜಾಸ್ತಿ ಮಾಡ್ಬೋದಾ ಅಂತಲೂ ಕೂಡ ಕೇಳ್ಬೋದು. ಹಾಂ, ಮಾಡ್ಬೋದು. ಎಲ್ಲಿ ಮಾಡ್ಬೋದಪ್ಪ ಅಂದರೆ here is A grow. ಇದು ಇದೇ ಆರ್ಡರಲ್ಲಿ ದೊಡ್ಡದಾಗ್ತಾ ಹೋಗುತ್ತೆ. ಅದೇ ರೀತಿಯಾಗಿ ಈ ಶ್ರಿಂಕ್ ಅನ್ನೋ ಆಪ್ಷನಿಂದ ಇದೇ ರೀತಿಯಾಗಿಯೇ ಕಡಿಮೆ ಹಾಕೋಂತಲೂ ಕೂಡ ಬರುತ್ತೆ. ಯಾವಾಗ ನೀವು ಸೆವೆಂಟಿ ಟೂ ಅನ್ನು ರೀಚ್ ಆದಾಗ ಇದು ಹತ್ತತ್ತು ಪಾಯಿಂಟ್ಸ್ಗಳನ್ನು ಇದು ಜಾಸ್ತಿ ಮಾಡ್ತಾ ಹೋಗುತ್ತೆ, ಎಂಬತ್ತು ತೊಂಬತ್ತು ಅಲ್ಲಿ ನೋಡಿ ನೋಡಿ ಇಲ್ಲಿ ಯಾವ ರೀತಿ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ಅದೇ ರೀತಿಯಾಗಿ ಇಲ್ಲಿ ಚಿಕ್ಕದು ಕೂಡ ಅದೇ ರೀತಿಯಾಗಿಯೇ ಅದೇ ಆರ್ಡ್ರಲ್ಲೇ ವಾಪಸ್ ಚಿಕ್ಕದಾಗ್ತಾ ಹೋಗುತ್ತೆ. ಈ ರೀತಿಯಾಗಿ ನಾವು ಅಕ್ಷರ ಸೈಜನ್ನು ಕಡಿಮೆ ಮಾಡ್ಕೋಬೋದು.
ಅದೇ ರೀತಿಯಾಗಿ this application was developed by Microsoft ಎಂಬ ವಾಕ್ಯವನ್ನು ನಾನು ಸೆಲೆಕ್ಟ್ ಮಾಡ್ಕೊತೀನಿ. ಈ ವಾಕ್ಯಕ್ಕೆ ನಾನು ದಿ ದಪ್ಪ ಮಾಡಬೇಕು. ದಪ್ಪ ಏನಪ್ಪ ಅಂತಂದರೆ ಏನು, ನಾವು ಇಷ್ಟೇ ಸೈಜ್ ಇರುತ್ತೆ ಬಟ್ ಡಾರ್ಕ್ ಅಂತ ಹೇಳ್ತೀವಲ್ಲ ನಾವು, ಅದನ್ನು ಮಾಡಬೇಕು. ಅಂದರೆ ಇದು ಬೋಲ್ಡ್ ಅಂತ ಆಪ್ಷನ್ ಇದೆ, ನೀವು ಕ್ಲಿಕ್ ಮಾಡಿದಾಗ ಬೋಲ್ಡ್ ಆಯಿತು. ನಾರ್ಮಲ್ ಟೈಪಿಂಗ್ ಇದು ಸ್ವಲ್ಪ ಡಾರ್ಕ್ ಆಗಿದೆ. ಇದನ್ನು ವಾಪಸ್ ಸೆಲೆಕ್ಟ್ ಮಾಡ್ಕೊತೀನಿ. ವಾಪಸ್ ಅದನ್ನು ಬೋಲ್ಡನ್ನು ಕ್ಲಿಕ್ ಮಾಡಿದಾಗ ಇದು ಆ ಬೋಲ್ಡ್ ಆಪ್ಷನನ್ನು ವಾಪಸ್ ತಕ್ಕೊಂಡ್ಬಿಡುತ್ತೆ, ಅವಾಗ ಮತ್ತೆ ನಾರ್ಮಲ್ ಸೈಜ್. ಈ ರೀತಿಯಾಗಿ ನಾವು ಬೋಲ್ಡ್ ಆಪ್ಷನನ್ನು ಯೂಸ್ ಮಾಡ್ತೀವಿ. ಬೋಲ್ಡ್ ಅಪ್ಪ ಏನಕ್ಕೆ ಯೂಸ್ ಮಾಡ್ತೀವಪ್ಪ ಅಂದರೆ ಈ ಸೆಂಟೆನ್ಸ್ ಯಾವುದೇ ಅಕ್ಷರ ಪದಗಳನ್ನು ನಾವು ದಪ್ಪ ಮಾಡೋದಕ್ಕೆ ನಾವು ಯೂಸ್ ಮಾಡ್ತೀವಿ. ಇದರಲ್ಲಿ ಆನ್ ಬಟನು ಅದೇ, ಆಫ್ ಬಟನು ಅದೇ. ಆಫ್ ಇದ್ದಾಗ ನಾರ್ಮಲಾಗಿ ಈ ರೀತಿ ಇರುತ್ತೆ, ಆನ್ ಆದಾಗ ಈ ರೀತಿ ಸ್ವಲ್ಪ ಯೆಲ್ಲೋಯಿಶ್ ಆರೆಂಜ್ ಆಗಿ ನಿಮಗೆ ಹೈಲೈಟ್ ಆಗಿರುತ್ತೆ. ಇನ್ನು ಅದೇ ರೀತಿಯಾಗಿ ಇದು it's very easy to learn ಅನ್ನೋ ಸೆಂಟೆನ್ಸನ್ನು ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಇಟಾಲಿಕ್ ಸ್ಟೈಲ್ ಅಂತಂದರೆ, ಇಟಾಲಿಕ್ ಸ್ಟೈಲಪ್ಪ ಅಂದರೆ ಇದು ಸ್ಟ್ರೈಟ್ ಆಗಿರೋದನ್ನು ಸ್ವಲ್ಪ ಕ್ರಾಸ್ ಆಗಿ ಬರೆಯುತ್ತೆ. ಈ ರೀತಿ ನೋಡಿ ಇಟಾಲಿಕ್ ಸ್ಟೈಲಲ್ಲಿ ಕಾಣ್ತಾ ಇರುತ್ತೆ. ಈ ರೀತಿಯಾಗಿ ನಾವು ಇಟಾಲಿಕ್ ಸ್ಟೈಲನ್ನು ಕೂಡ ನಾವು ಯೂಸ್ ಮಾಡ್ಕೋಬೋದು. ಇನ್ನು ಅದೇ ರೀತಿಯಾಗಿ learn and teach, it's very easy to learn and teach. ಇದೇ ಸೆಂಟೆನ್ಸಿಗೆ ನಾನು ಕೆಳಗಡೆಗೆ ಅಂಡರ್ಲೈನ್ ಅಂದರೆ ಕೆಳಗಡೆ ಒಂದು ಗೆರೆಯನ್ನು ಹಾಕಬೇಕಂತ ಮಾಡ್ತೀನಿ. Here is a option, underline ಹಾಕೊಂಡಿದ ತಕ್ಷಣ ಅಲ್ಲಿ ಅಂಡರ್ಲೈನ್ ಬರುತ್ತೆ. ಇವಾಗ ಇಲ್ಲೊಂದು ಬೇರೆ ಕಲರ್ ಬಂದಿದೆ. ಇಲ್ಲಪ್ಪ ನಮಗೆ ಈ ಅಕ್ಷರಕ್ಕೆ ಯಾವ ಕಲರ್ ಇದೆ ಅದೇ ಕಲರ್ ಬರಬೇಕಪ್ಪ ಅಂತಂದರೆ ಇಲ್ಲಿ ಅಂಡರ್ಲೈನ್ ಪಕ್ಕದಲ್ಲಿ ಒಂದು ಬಟನ್ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಅಂಡರ್ಲೈನ್ ಕಲರ್ ಇದೆ. ಇಲ್ಲಿ ಆಟೋಮೆಟಿಕ್ ಅಂತ ಇಟ್ಟರೆ ಅದಕ್ಕೆ ಯಾವ ಸೆಂಟೆನ್ಸ್ನ ಕಲರ್ ಹಾಕಿರ್ತೀರಲ್ಲ ಅದೇ ಕಲರ್ ಅಂಡರ್ಲೈನ್ ಕೂಡ ಬರುತ್ತೆ. ಇಲ್ಲಪ್ಪ ಅಂದರೆ ನೀವು ಚೇಂಜಸನ್ನು ಕೂಡ ಮಾಡ್ಕೋಬೋದು. ಈ ರೀತಿ ಯಾವ ಕಲರ್ ಇಷ್ಟ ಆಗುತ್ತೋ ಆ ಕಲರ್ ಮೇಲೆ ಒಂದು ಸಲ ಕ್ಲಿಕ್ ಮಾಡಿಕೊಂಡಾಗ ಆ ಕಲರ್ಗೆ ಅದು ಶಿಫ್ಟ್ ಆಗ್ತದೆ. ಈ ರೀತಿಯಾಗಿ ನಾವು ಅಂಡರ್ಲೈನ್ ಕೂಡ ನಾವು ಯೂಸ್ ಮಾಡ್ಕೋಬೋದು. ಇಲ್ಲಿ ವೆರೈಟೀಸ್ ಆಫ್ ಅಂಡರ್ಲೈನ್ಸ್ ಇದ್ದಾವೆ, ನಿಮ್ಗೆ ಯಾವ ಥರದ ಅಂಡರ್ಲೈನ್ ಬೇಕೋ ಆ ಥರ ನೀವು ಯೂಸ್ ಮಾಡ್ಕೋಬೋದು. ಇವಾಗ ಅಕ್ಷರ ಕಲರ್ಸ್ಗಳನ್ನ ಯಾವ ರೀತಿ ಚೇಂಜಸನ್ನು ಮಾಡ್ಕೋಬೇಕು. ಇಲ್ಲಿರುವಂತಹ ಫಾಂಟ್ ಕಲರ್ ಇದನ್ನು ಉಪಯೋಗಿಸೋದ್ರಿಂದ ನಿಮಗೆ ಅಕ್ಷರ ಕಲರ್ಸ್ಗಳು ಚೇಂಜ್ ಆಗ್ತವೆ. ಈ ರೀತಿಯಾಗಿ ನಾವು ಅಕ್ಷರ ಕಲರ್ಗಳನ್ನು ಚೇಂಜ್ ಮಾಡ್ಕೋಬೋದು. ಇಲ್ಲಿರುವಂಥ ಯಾವುದೇ ಕಲರ್ ನಮ್ಗೆ ಇಷ್ಟ ಬರದೇ ಇದ್ದಾಗ ಇಲ್ಲೊಂದು ಆಪ್ಷನ್ ಇದೆ ಮೋರ್ ಕಲರ್ಸ್ ಅಂತ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ಮೋರ್ ಕಲರ್ಸಲ್ಲಿ ಇಲ್ಲಿನೂ ಕೂಡ ವೆರೈಟೀಸ್ ಆಫ್ ಕಲರ್ಸ್ ಇದೆ. ಇಲ್ಲಿ ನಿಮ್ಗೆ ಸ್ಯಾಂಪಲ್ ತೋರಿಸ್ತಾ ಇರುತ್ತೆ. ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ನ ನೀವು ಸೆಲೆಕ್ಟ್ ಮಾಡ್ಕೊಬೋದು. ಇವಾಗ ಇದರಲ್ಲೂ ಕೂಡ ನಮಗೆ ಕಲರ್ಸ್ಗಳು ಇಷ್ಟ ಆಗದೆ ಹೋದಾಗ here is A option, ಇಲ್ಲೊಂದು ಆಪ್ಷನ್ ಇದೆ ಕಸ್ಟಮೈಸ್ ಅಂತೇಳಿ. ಇಲ್ಲಿ ನಿಮ್ಮ ಪಾಡಿಗೆ ನೀವೇ ಡಿಸೈನ್ ಮಾಡ್ಕೋಬೋದು ಯಾವ ಕಲರ್ ಬೇಕು ಅಂತ. ಇಲ್ಲಿ ನೀವು ಲೈಟನ್ನು ಕೂಡ ಮಾಡ್ಕೋಬೋದು, ಡಾರ್ಕನ್ನು ಮಾಡ್ಕೋಬೋದು. ಈ ರೀತಿಯಾಗಿ ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ನ ನೀವು ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಓಕೆ ಅಂದಾಗ ಆ ಕಲರಲ್ಲಿ ಅಪ್ಲೈ ಆಗಿರುತ್ತೆ. ಈ ರೀತಿಯಾಗಿ ನಾವು ಅಕ್ಷರಗಳಿಗೆ ನಾವು ಕಲರ್ಸನ್ನು ಇಲ್ಲಿಂದ ಹಾಕ್ಕೋಬೋದು.
ಅದೇ ರೀತಿಯಾಗಿ my first word ಡಾಕ್ಯುಮೆಂಟನ್ನು ನಾನು ಸೆಲೆಕ್ಟ್ ಮಾಡ್ಕೊತೀನಿ. ಈ ಅಕ್ಷರದ ಹಿಂದ್ಗಡೆಗೆ ನಾವು ಹೈಲೈಟ್ ಮಾಡ್ತೀವಿ. ಇವಾಗ ಯಾವುದೋ ಒಂದು ಪ್ಯಾರಾಗ್ರಾಫ್ದಲ್ಲಿ ಒಂದು ಪದ ಹೈಲೈಟ್ ಮಾಡಬೇಕಂತ ಮಾಡ್ತೀವಿ. This is important ಅಂತ ಹೇಳ್ತೀವಲ್ಲ, ಆ ರೀತಿ ಹೈಲೈಟ್ ಮಾಡಂಗಿದ್ರೆ ನೀವು ಮಾಡ್ಕೋಬೋದು. ಮತ್ತು ವಾಪಸ್ it's very easy to learn ಅನ್ನೋ ಸೆಂಟೆನ್ಸನ್ನು ಸೆಲೆಕ್ಟ್ ಮಾಡ್ಕೊತೀನಿ. ನಾನು ಇದಕ್ಕೇ ನಾನು ಹೈಲೈಟ್ ಮಾಡ್ತೀನಿ. ಈ ರೀತಿಯಾಗಿ ನಿಮಗೆ ಯಾವ ರೀತಿ ಅಕ್ಷರದ ಹಿಂದ್ಗಡೆಗೆ ನೀವು ಹೈಲೈಟ್ ಮಾಡ್ಬೋದು ಅಂತ ನೀವು ನೋಡ್ಕೋಬೋದು. ಯೂಶ್ವಲಾಗಿ ಹೆಚ್ಚಿನ ಹೆಚ್ಚು ಜನ ಯೂಸ್ ಮಾಡೋದು yellow or green. Maximum ninety nine percentage ಎಲ್ಲರೂ ಕೂಡ ಯೂಸ್ ಮಾಡೋದು ಯೆಲ್ಲೋ. ಹಾಗಾಗಿಬಿಟ್ಟು ನಾನು ಕೂಡ ಎಲ್ಲನೇ ಯೂಸ್ ಮಾಡ್ತಾಯಿದ್ದೀನಿ. ಈ ರೀತಿ ನಾವು ಹೈಲೈಟರ್ಸ್ಗಳನ್ನು ಕೂಡ ನಾವು ಯೂಸ್ ಮಾಡ್ತೀವಿ. ಹಾಗೆಯೇ ಇಲ್ಲಿ ಕೆಲವೊಂದು ಕೆಮಿಕಲ್ಸ್ ನೇಮ್ಸ್ಗಳನ್ನು ಬರ್ತಾರೆ. H two O, H two O ಅಂತಂದರೆ ನಿಮ್ಗೆ ಗೊತ್ತಿರುತ್ತೆ water. H two S O four sulphuric acid, C O two carbon dioxide. ಇದನ್ನು ನಾವು ಪ್ರೊನೌನ್ಸ್ ಮಾಡಬೇಕಾದ್ರೆ, ಅಂತಂದರೆ ಇದನ್ನು ನಾವು ಓದಬೇಕಾದ್ರೆ ಸರಿಯಾಗಿಯೇ ಓದ್ತಾ ಇದ್ದೀವಿ ಎಚ್ ಟು ಒ. ಆದರೆ ಕೆಮಿಕಲ್ ನೇಮ್ ಆಗಿ ಇದನ್ನು ನಾವು ತಪ್ಪಾಗಿ ಬರೀತೀವಿ. ಏನಕ್ಕಪ್ಪ ಅಂತಂದರೆ ಇಲ್ಲಿರುವಂಥ ಆಟಮ್ ಮಾಲಿಕ್ಯೂಲ್ಸ್ಗಳು ಈ ರೀತಿಯಾಗಿ ಬರಬಾರ್ದು. ನಾರ್ಮಲ್ ಟೈಪಿಂಗಿಂತ ಸ್ವಲ್ಪ ಕೆಳಭಾಗಕ್ಕೆ ಬರಬೇಕಪ್ಪ ಅಂತಂದರೆ ನೀವು ಯಾವುದಕ್ಕೆ ನೀವು ಹಾಕಬೇಕಂತಿಲ್ಲ ಅದನ್ನು ಒಂದು ಸಲ ಕಂಟ್ರೋಲ್ ಹೋಲ್ಡ್ ಮಾಡಿ ಕೀಬೋರ್ಡಲ್ಲಿ ಬರುವಂಥ ಕಂಟ್ರೋಲ್ ಬಟನನ್ನು ಕ್ಲಿಕ್ ಮಾಡ್ಕೊಂಬಿಟ್ಟು ಎಲ್ಲ ಆಟಮ್ ಮಾಲಿಕ್ಯೂಲ್ಸ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ಮೌಸ್ ಲೆಫ್ಟ್ ಬಟನನ್ನು ಬಿಡಿ, ಕಂಟ್ರೋಲನ್ನು ಬಿಡಿ. ಕಂಟ್ರೋಲ್ ಬಿಟ್ಟಾದ ತಕ್ಷಣ ಇಲ್ಲಿ ಕಾಣ್ತಾ ಇರುವಂಥ ಸಬ್ಸ್ಕ್ರಿಪ್ಟ್ ಅನ್ನೋ ಆಪ್ಷನ್ ಒಂದ್ಸಲ ಕ್ಲಿಕ್ ಮಾಡ್ಕೊಂಡಾಗ ಅದು ಯೂಶ್ವಲಿ ಕೆಮಿಕಲ್ ಥರ ಅದು ಬಾಟಮ್ ಲೆವೆಲ್ಗೆ ಶಿಫ್ಟ್ ಆಗುತ್ತೆ. ಅಂದರೆ ಕೆಮಿಕಲ್ ನೇಮ್ಸ್ ಯಾವ ರೀತಿ ಇರುತ್ತೋ ಅದೇ ರೀತಿಯಾಗಿ ನಿಮಗೆ ಇಲ್ಲಿ ಕಾಣ್ತಾ ಇರುತ್ತೆ. ಈ ರೀತಿಯಾಗಿ ನಾವು ಸಬ್ಸ್ಕ್ರಿಪ್ಟನ್ನು ಯೂಸ್ ಮಾಡ್ಕೋಬೋದು. ಅದೇ ರೀತಿಯಾಗಿ ಇಲ್ಲಿ ಗಣಿತದ ಸೂತ್ರಗಳನ್ನು ಕೂಡ ಕೆಲವೊಂದು ಬರೆದಿದ್ದೀನಿ. A plus B bracket square. Square ಅಂದ ತಕ್ಷಣ ಎಲ್ರಿಗೂ ನೆನಪು ಬರುತ್ತೆ, ಈ ಟು ಮೇಲ್ಗಡೆಗೆ ಶಿಫ್ಟ್ ಆಗಬೇಕು. ಹಾಗಾಗಿಬಿಟ್ಟು ಇದನ್ನು ಕೂಡ ಕಂಟ್ರೋಲನ್ನು ಪ್ರೆಸ್ ಮಾಡ್ಕೊಂಡ್ಬಿಟ್ಟು ಕೀಬೋರ್ಡಲ್ಲಿ ಬರುವಂಥ ಕಂಟ್ರೋಲ್ ಬಟನ್ಸ್ಗಳನ್ನು ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಈ ಯಾವುದು ಸ್ಕ್ವೇರ್ ಮಾಡಬೇಕಂತೀವಲ್ಲ ಅದನ್ನೆಲ್ಲನೂ ಕೂಡ ನಾವು ಸೆಲೆಕ್ಟ್ ಮಾಡ್ಕೊಂಡಾದ ತಕ್ಷಣ ಇಲ್ಲಿ ಬರುವಂತಹ ಸೂಪರ್ ಸ್ಕ್ರಿಪ್ಟ್, ಸೂಪರ್ ಸ್ಕ್ರಿಪ್ಟನ್ನು ಯೂಸ್ ಮಾಡೋದ್ರಿಂದ ರೀ ಎಲ್ಲ ಸ್ಕ್ವೇರ್ಸ್ಗಳು ಮೇಲ್ಗಡೆಗೆ ಶಿಫ್ಟ್ ಆಗುತ್ತೆ. ನಾರ್ಮಲ್ ಟೈಪಿಂಗಿಂತ ಸ್ವಲ್ಪ ಮೇಲ್ಪಟ್ಟಕ್ಕೆ ಅದು ಶಿಫ್ಟ್ ಆಗುತ್ತೆ. ಒಂಥರ ಕ್ಲಿಕ್ ಮಾಡ್ತೀನಿ ನೋಡಿ, ಈ ರೀತಿಯಾಗಿ ಇದು ಸ್ಕ್ವೇರ್ಸ್ಗಳು ಆಗ್ತವೆ. ಈ ರೀತಿಯಾಗಿ ನಾವು ಸಬ್ಸ್ಕ್ರಿಪ್ಟು ಜೊತೆಗೆ ಸೂಪರ್ ಸ್ಕ್ರಿಪ್ಟನ್ನು ಕೂಡ ಯೂಸ್ ಮಾಡ್ತೀವಿ. ಸಬ್ಸ್ಕ್ರಿಪ್ಟಪ್ಪ ಅಂತಂದರೆ ಏನು? ನಾರ್ಮಲ್ ಟೈಪಿಂಗಿಂತ ಸ್ವಲ್ಪ ಕೆಳಮಟ್ಟಕ್ಕೆ ಬರೋದಕ್ಕೆ ನಾವು ಸಬ್ಸ್ಕ್ರಿಪ್ಟ್ ಅಂತ ಕರಿತೀವಿ. ಅದೇ ರೀತಿಯಾಗಿ ನಾರ್ಮಲ್ ಟೈಪಿಂಗ್ಗಿಂತ ಮೇಲ್ಮಟ್ಟಕ್ಕೆ ಶಿಫ್ಟ್ ಮಾಡಿದ್ರೆ ಅದಕ್ಕೆ ನಾವು ಸೂಪರ್ ಸ್ಕ್ರಿಪ್ಟ್ ಅಂತ ಕರಿತೀವಿ.
ಇನ್ನು ಇಲ್ಲಿ ಮತ್ತೊಂದು ಆಪ್ಷನ್ ಇದೆ, ಸ್ಟ್ರೈಕ್ ಥ್ರೂ ಅಂತ ಹೇಳಿ. ಸ್ಟ್ರೈಕ್ ಥ್ರೂ ಏನು ಕೆಲಸ ಮಾಡುತ್ತಪ್ಪ ಅಂತಂದರೆ, ಯಾವುದೇ ಒಂದು ಅಕ್ಷರದ ಮಧ್ಯಭಾಗದಲ್ಲಿ ನಿಮಗೆ ಅಂಡರ್ಲೈನ್ ಬೇಕಾಗಿತ್ತಪ್ಪ ಅಂದ್ರೆ ಸ್ಟ್ರೈಕ್ ಥ್ರೂವನ್ನು ಯೂಸ್ ಮಾಡ್ಕೋಬೋದು. ಅಂಡರ್ಲೈನ್ ಯೂಸ್ ಮಾಡೋದ್ರಿಂದ ಏನಾಗುತ್ತೆ, ಅಕ್ಷರದ ಕೆಳಭಾಗಕ್ಕೆ ಬರುತ್ತೆ. ಬಟ್ ಸ್ಟ್ರೈಕ್ ಥ್ರೂ ಯೂಸ್ ಮಾಡೋದ್ರಿಂದ ಅಕ್ಷರದ ಮಧ್ಯಭಾಗದಲ್ಲಿ ಬರುತ್ತೆ. ಎಕ್ಸಾಂಪಲು ಇಲ್ಲೊಂದು ಕೊಟ್ಟಿದ್ದೀನಿ ನೋಡಿ, market value rupees fifty, our special Diwali offer price rupees thirty eight. ಅಂದರೆ ಇದರಲ್ಲಿ ನಾವು ಏನು ತೋರಿಸ್ತಾ ಇದ್ದೀವಿ, ಮಾರ್ಕೆಟ್ ವ್ಯಾಲ್ಯೂ ಫಿಫ್ಟಿ ಇದೆ, ನಮ್ಮ ಹತ್ರ ಅದೇ ವಸ್ತು ಮೂವತ್ತೆಂಟಕ್ಕಂತ ತೋರಿಸ್ತದೆ. ಈ ರೀತಿ ನಾರ್ಮಲಾಗಿ ಬರೆದ್ರೆ ಕೆಲವೊಬ್ಬರು ಓದೋರಿಗೆ ಅದು ಅರ್ಥ ಆಗುತ್ತೆ. ಓದು ಬರದೇ ಇರೋರಿಗೆ ನಾವು ತೋರಿಸ್ಬೇಕಪ್ಪ ಅಂದರೆ ಇದನ್ನು ನಾವು ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಈ ರೀತಿ ಸ್ಟ್ರೈಕ್ ಥ್ರೂ ಅನ್ನು ಯೂಸ್ ಮಾಡ್ಬೋದು. ಇವಾಗ ನೋಡಿ, ಯಾರೇ ನೋಡಿದ್ರು ಕೂಡ ಇದು ಹೌದಪ್ಪ, ಇದನ್ನು ಸ್ಟ್ರೈಕ್ ಥ್ರೂ ಮಾಡಿದ್ದಾರೆ ಅಂತಂದರೆ ಕಾರ್ಡ್ ಹಾಕಿದ್ದಾರೆ, ಇವರಲ್ಲಿ ಇಷ್ಟಕ್ಕೆ ಸಿಗೋದಿಲ್ಲ ಅಂತ ಇಮಿಡಿಯೇಟಾಗಿ ಅರ್ಥ ಆಗುತ್ತೆ. ಈ ರೀತಿಯಾಗಿ ನಾವು ಸ್ಟ್ರೈಕ್ ಥ್ರೂ ಅನ್ನು ಯೂಸ್ ಮಾಡ್ಕೋಬೋದು. ಅದೇ ರೀತಿಯಾಗಿ ಕೆಲವೊಂದು ನಮ್ಮ ಸೆಂಟೆನ್ಸ್, ಕೆಲವೊಂದು ಪ್ಯಾರಾಗ್ರಾಫದಲ್ಲಿ ನಾವು ಸೆಂಟೆನ್ಸನ್ನೇ ತೆಗಿಬೇಕಂತ ಮಾಡ್ತೀವಿ. ಫಾರ್ ಎಕ್ಸಾಂಪಲ್, ಇದೊಂದು ಸೆಂಟೆನ್ಸ್ ನಾನು ತೆಗಿಬೇಕಂತ ಮಾಡ್ತೀವಿ, ಬಟ್ ಆ ಅಥಾರಿಟಿ ನನಗಿರೋದಿಲ್ಲ, ನಾನು ಬರೀ ಒಂದು ಹೇಳ್ಬೋದು ಅಷ್ಟೇ. ಅವಾಗ ನೋಡಿ ಆ ಸೆಂಟೆನ್ಸನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಈ ಸ್ಟ್ರೈಕ್ ಥ್ರೂ ಅನ್ನು ಕ್ಲಿಕ್ ಮಾಡಿದಾಗ ಹಾಕ್ತಾರೆ. ಇವಾಗ ಇವಾಗ ಇದನ್ನು ಯಾರೇ ಓದಿದ್ರು ಕೂಡ ಇಲ್ಲಿಂದ ಇಲ್ಲಿವರೆಗೆ ಅಷ್ಟೇ ಓದ್ತಾರೆ, ಆಮೇಲೆ ಇಲ್ಲಿಂದ ಇಲ್ಲಿವರೆಗೆ ಓದ್ತಾರೆ. ಇದನ್ನು ಬಿಟ್ಟು ಬಿಡ್ತಾರೆ. ಯಾಕಪ್ಪ ಅಂದರೆ that is made made the strike through. ಈ ರೀತಿಯಾಗಿ ನಾವು ಕಾರ್ಡನ್ನು ಹಾಕ್ಬೋದು. ಇನ್ನು ಈ ಡೈಲಾಗ್ ಬಾಕ್ಸಲ್ಲಿ ಬರುವಂಥ ಆಪ್ಷನ್ನು ಚೇಂಜ್ ಕೇಸ್. ಚೇಂಜ್ ಕೇಸಪ್ಪ ಅಂತಂದರೆ ಏನು, ಇಲ್ಲೊಂದು ಪ್ಯಾರಾಗ್ರಾಫನ್ನು ಬರ್ತಿದ್ದೀನಿ. ಈ ಪ್ಯಾರಾಗ್ರಾಫನ್ನು ನಾನು ಇಮಿಡಿಯೇಟಾಗಿ ಕ್ಯಾಪಿಟಲ್ ಶಿಫ್ಟ್ ಆಗಬೇಕು ಅಂದರೆ ನಮ್ಮ ಹತ್ರ ಟೈಮ್ ಕಡಿಮೆ ಇದೆ, ಆದ್ರೂ ಕೂಡ ನಾವು ಆ ಟೈಮ್ ಕಡಿಮೆ ಇದ್ದನ್ನು ಆನ್ ಒನ್ ಕ್ಲಿಕ್ಕಲ್ಲಿ ನಾವು ಇದನ್ನು ಶಿಫ್ಟ್ ಮಾಡಬೇಕು. ಇವಾಗ ನೋಡಿ, ನಾವು ಒಂದು ಹತ್ತು ಪೇಜ್ ಬರೆದಿರ್ತೀನಿ ಅಂತ, ಒಂದು ದಿನ ಬಿಡೀ ಕೆಲಸ ಮಾಡೋ ಒಂದು ಹತ್ತು ಪೇಜ್ ಬರೆದಿರ್ತೀನಿ. ಸಾಯಂಕಾಲ ನಾನು ಸಬ್ಮಿಟ್ ಮಾಡೋಕ್ಕೆ ಹೋದಾಗ ಅದನ್ನು ನನಗೇನು ಅವಾಗ ರಿಯಲೈಸ್ ಆಗಿರುತ್ತೆ, ಇದು ಕ್ಯಾಪಿಟಲಲ್ಲಿ ಬರೀಬೇಕಾಗುತ್ತೆ. ಆವಾಗ ನಾವು ದಿನ ಬಿಡೀ ಕೆಲಸ ಮಾಡಿದ್ರೆ ಐದು ನಿಮಿಷದಲ್ಲಿ ಮಾಡೋಕ್ಕಾಗತ್ತಾ? ಇಲ್ಲ. ಆದರೆ ಈ ವರ್ಡಲ್ಲಿ ಒಂದು ಆಪ್ಷನ್ ಇದೆ, that is change case. ಈ ಚೇಂಜ್ ಕೇಸಲ್ಲಿ upper case, lower case, sentence case, capital each word, toggle case ಅಂತ ಬರುತ್ತೆ. ಇದರಲ್ಲಿ ಅಪ್ಪರ್ ಕೇಸನ್ನು ಕ್ಲಿಕ್ ಮಾಡಿದಾಗ ಇಮಿಡಿಯೇಟಾಗಿ ಶಿಫ್ಟ್ ಆಗುತ್ತೆ ಸೆಂಟೆನ್ಸ್. ಯಾವುದು ಕೂಡ ಕ್ಯಾರೆಕ್ಟರು ಸ್ಮಾಲ್ ಆಗಿ ಇರೋದಿಲ್ಲ, ಎಲ್ಲನೂ ಕೂಡ ಕ್ಯಾಪಿಟಲ್. ಇದೇ ರೀತಿಯಾಗಿ ನಾವು ಲೋವರ್ ಕೇಸ್ ಅಂತ ಯೂಸ್ ಮಾಡಿದಾಗ ಸ್ಮಾಲ್ ಕೇಸ್ ಆಗುತ್ತೆ, ಯಾವುದೇ ಲೆಟರ್ ಕೂಡ ಕ್ಯಾಪಿಟಲ್ ಆಗಿ ಇರೋದಿಲ್ಲ. ಅದೇ ರೀತಿಯಾಗಿ ಸೆಂಟೆನ್ಸ್ ಕೇಸ್ ಅಂತ ಕ್ಲಿಕ್ ಮಾಡಿದಾಗ ಸೆಂಟೆನ್ಸ್ ಕೇಸ್ ಯಾವ ರೀತಿ ಇರುತ್ತಪ್ಪ ಅಂತಂದರೆ ಗ್ರಾಮೆಟಿಕಲಿ ಯಾವ ರೀತಿ ಇರಬೇಕು ಅದೇ ರೀತಿ, ಇದಕ್ಕೆ ನಾವು ಸೆಂಟೆನ್ಸ್ ಕೇಸ್ ಅಂತ ಕರೀತೀವಿ. ಇನ್ನು ಮಿಕ್ಕಿರೋದು ಕ್ಯಾಪಿಟಲ್ ಈಚ್ ವರ್ಡು ಜೊತೆಗೆ ಟಾಗಲ್ ಕೇಸ್. ಕ್ಯಾಪಿಟಲ್ ಈಚ್ ವರ್ಡಪ್ಪ ಅಂತಂದರೆ ಯಾವ ರೀತಿ ಕೆಲಸ ಮಾಡುತ್ತೆ ಅಂತಂದರೆ, ಇಲ್ಲಿರುವಂತಹ our special Diwali offer price ಇದರಲ್ಲಿ ಬರುವಂಥ ಪ್ರತಿಯೊಂದು ಪದದ ಮೊದಲನೇ ಅಕ್ಷರನ ಮಾತ್ರ ನಾವು ಕ್ಯಾಪಿಟಲ್ ಮಾಡಬೇಕಂತ ನಾವು like O S P O E ಇದನ್ನು ನಾವು ಕ್ಯಾಪಿಟಲ್ ಮಾಡಬೇಕಪ್ಪ ಅಂತಂದರೆ ಇಲ್ಲಿ ಬಂದ್ಬಿಟ್ಟು ಪ್ರತಿಯೊಂದು ಪದದ ಮೊದಲನೇ ಅಕ್ಷರ ಕ್ಯಾಪಿಟಲ್ ಟೈಪ್. ಈ ರೀತಿಯಾಗಿ ನಾವು ಅವರ್ ಸ್ಪೆಷಲ್ ದಿವಾಲಿ ಆಫರ್ ಅಂತ ಮಾಡ್ಕೋಬೋದು. ಈ ಆಪ್ಷನ್ನ ನಾವು ಎಲ್ಲಿ ಯೂಸ್ ಮಾಡ್ತೀವಪ್ಪ ಅಂದರೆ ಟೈಟಲ್ಸ್ ಬರೆಯೋದಕ್ಕೆ ಯೂಸ್ ಮಾಡ್ತೀವಿ. ಹಾಗಾಗ್ಬಿಟ್ಟು ಮತ್ತೊಂದು ಹೆಸರಿದೆ, that is title case. ಅಂದರೆ ಕ್ಯಾಪಿಟಲ್ ಇ ಕೇಸ್ ಎರಡು ಹೆಸರು, ಒಂದು ಕ್ಯಾಪಿಟಲ್ ಇ ವರ್ಡು, ಎರಡನೇದು ಟೈಟಲ್ ಕೇಸ್. ಈ ರೀತಿಯಾಗಿ ನಾವು ಯೂಸ್ ಮಾಡ್ತೀವಿ. ಟಾಗಲ್ ಕೇಸ್ ಯಾವತ್ತೂ ಕೂಡ ಇನ್ವರ್ಸ್ ಆಗಿ ವರ್ಕ್ ಆಗುತ್ತೆ. ಎಲ್ಲಿ ಸ್ಮಾಲ್ ಇದೆಯೋ ಅಲ್ಲಿ ಕ್ಯಾಪಿಟಲ್ ಮಾಡುತ್ತೆ, ಎಲ್ಲಿ ಕ್ಯಾಪಿಟಲ್ ಇದೆ ಸ್ಮಾಲ್. ಇವಾಗ ನೋಡಿ, ಸೆಲೆಕ್ಟ್ ಇದ್ದರ ಮೇಲೆ ನಾವು ಕ್ಲಿಕ್ ಮಾಡ್ಕೊಂಡು ಈ ರೀತಿಯಾಗಿ ಟಾಗಲ್ ಕೇಸನ್ನು ನಾವು ಯೂಸ್ ಮಾಡ್ತೀವಿ. ಇವಾಗ ನೀವು ನಮ್ಗೆ ಕೇಳ್ಬೋದು, ಈ ಇದು ಯಾವ ರೀತಿ ನಾವು ಯೂಸ್ ಮಾಡ್ಕೊತೀವಪ್ಪ, ಇದನ್ನು ಇದು ಯಾವ ಲ್ಯಾಂಗ್ವೇಜಲ್ಲಿ ಯೂಸ್ ಮಾಡ್ತೀವಪ್ಪ ನಾವು ಕೇಳ್ಬೋದು. ಕೆಲವೊಂದು ಸಮಯದಲ್ಲಿ ಏನಾಗಿರುತ್ತಪ್ಪ ಅಂತಂದ್ರೆ ನಾವು ಬರೆದಿರುವಂಥ sentence case lower case upper case work ಆಗ್ತಾ ಇರಲ್ಲ. ಅವಾಗ ನೀವೇನು ಮಾಡ್ಕೋಬೇಕು, ಇದರಲ್ಲಿ ಯಾವುದಾದ್ರೂ ಒಂದು ವರ್ಕ್ ಆಗ್ತಿದ್ರೆ ಅದ್ರ ಮೇಲೆ ಒಂದ್ಸಲ ಕ್ಲಿಕ್ ಮಾಡ್ಕೊಂಬಿಟ್ಟು ನೋಡಿ, ಎಲ್ಲ ಸ್ಮಾಲ್ ಆಗಿದೆಯಲ್ಲ. ಇವಾಗ ನೀವು ಟಾಗಲ್ ಕೇಸ್ ಯೂಸ್ ಮಾಡಿದ್ರೆ ಎಲ್ಲನೂ ಕೂಡ ಅಪ್ಪರ್ ಕೇಸಿಗೆ ಕನ್ವರ್ಟ್ ಆಗಿಬಿಡುತ್ತೆ. ಅಲ್ಲಿ ನೋಡಿ, ಏನಕ್ಕಪ್ಪ ಅಂದ್ರೆ ಎಲ್ಲನೂ ಕೂಡ ಸ್ಮಾಲ್ ಇದೆ. ಅದೇ ರೀತಿಯಾಗಿ ಮತ್ತೆ ಒಂದು ಸಲ ಟಾಗಲ್ ಕೇಸನ್ನು ಕ್ಲಿಕ್ ಮಾಡಿ ಉಲ್ಟಾ ರಿವರ್ಸ್ ಆಗುತ್ತೆ, ಅಂತಂದರೆ ಎಲ್ಲನೂ ಕೂಡ ಸ್ಮಾಲ್ ಆಗಿಬರುತ್ತೆ. ಇಲ್ಲಿಯೂ ಕೂಡ ಕ್ಯಾಪಿಟಲ್ ನಮಗೆ ಕಾಣೋದಿಲ್ಲ. ಈ ರೀತಿಯಾಗಿ ನಾವು ಇದನ್ನು ಯೂಸ್ ಮಾಡ್ಕೋಬೋದು. ಏನು ಈ ಫಾಂಟ್ ಡೈಲಾಗ್ ಬಾಕ್ಸಲ್ಲಿ ಬರುವಂಥ ಕೊನೆಯ ಆಪ್ಷನು ಕ್ಲಿಯರ್ ಫಾರ್ಮ್ಯಾಟ್. ಇದು ಏನಪ್ಪ ಅಂತಂದ್ರೆ ಸೆಲೆಕ್ಟ್ ಮಾಡ್ಕೊಳ್ಳಿ, ಇದಕ್ಕೆ ಏನೆಲ್ಲ ನಾವು ಫೀಚರ್ಸ್ಗಳನ್ನ ಅಪ್ಲೈ ಮಾಡಿದ್ವಲ್ಲ ಅದೆಲ್ಲನೂ ಕೂಡ ತೆಗೆದು ಹಾಕುತ್ತೆ, ಎಕ್ಸೆಪ್ಟ್ ಹೈಲೈಟರ್. ಇಲ್ಲಿ ನೋಡಿ, ಕ್ಲಿಕ್ ಮಾಡಿದಾಗ ಪ್ರತಿಯೊಂದನ್ನು ಕೂಡ ಹೊರಟೋಯ್ತು. ಅಂಡರ್ಲೈನ್ ಹೊರಟೋಯ್ತು, ಬೋಲ್ಡ್ ಹೊರಟೋಯ್ತು, ಇಟ್ಯಾಲಿಕ್ ಹೊರಟೋಯ್ತು, ಫಾಂಟ್ ಸ್ಟೈಲಿಂಗ್ ಕೂಡ ಹೊರಟೋಯ್ತು, ಬಟ್ ಹೈಲೈಟರ್ ಹೋಗಲಿಲ್ಲ. ಏನಕ್ಕಪ್ಪ ಅಂದರೆ ಹೈಲೈಟು ಅಕ್ಷರಗಾಗಿಲ್ವಲ್ಲ, ಅಕ್ಷರ ಹಿಂದಿನ ಬಾಜುಗಾಗಿದೆ. ಇದು just it will remove the features for the selection text. ಬರೀ ಅಕ್ಷರಿಗೆ ಮಾತ್ರ ಇದು ಇಫೆಕ್ಟ್ ಆಗಿರೋ ಎಲ್ಲ ಫೀಚರ್ಸ್ಗಳನ್ನು ತೆಗೆದಿದೆ. ಈ ರೀತಿಯಾಗಿ ನಾವು ಇದನ್ನು ಯೂಸ್ ಮಾಡ್ಕೋಬೋದು. ಈ ವಿಡಿಯೋದಲ್ಲಿ ನಾವು ಇಷ್ಟೇ ಕಲ್ತ್ವಿ. ಧನ್ಯವಾದಗಳು.